ಎಲ್ಲರಿಗೂ ನಮಸ್ಕಾರ. ಈ ದಿನದ ಟಾಪಿಕ್ ನಮ್ಮ ಬದುಕು ಸಮುದ್ರದ ಅಲೆಗಳಿದ್ದಂತೆ. ಈ ವಿಷಯವನ್ನು ಕುರಿತು ಇನ್ನಷ್ಟು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬದುಕು ಅನ್ನುವುದು ಸಮುದ್ರದ ಅಲೆಗಳಿದ್ದಂತೆ. ಒಂದು ಸಮುದ್ರವಿದೆ, ಅಲ್ಲಿ ತೆರೆಗಳು ಏಳುತ್ತಿರುತ್ತವೆ. ಸಾಗರ ಶಾಶ್ವತ, ಆದರೆ ತೆರೆ ಶಾಶ್ವತವಲ್ಲ. ಸಾಗರ ಇಲ್ಲದ ತೆರೆಗಳಿಲ್ಲ. ಸಾಗರದ ತುಂಬ ತೆರೆಗಳು ಅಥವಾ ಅಲೆಗಳಿರುತ್ತವೆ. ತೆರೆ ಅಥವಾ ಅಲೆಗಳು ಇಳಿದ ಮೇಲೆ ಏನು ಉಳಿಯುತ್ತದೆಯಲ್ಲ, ಅದುವೇ ಸಾಗರ. ತೆರೆಗಳು ಅಥವಾ ಅಲೆಗಳು ಸುಮ್ಮನೆ ಹಾಗೆ ತೋರಿ ಮರೆಯಾಗುತ್ತವೆಯಷ್ಟೆ. ಹಾಗೆಯೇ ನಮ್ಮ ಜೀವನವೇನಿದೆ ಅದು ಸಾಗರದ ತೆರೆಗಳಿದ್ದಂತೆ. ತೆರೆಗಳು ಏರುತ್ತಿರುತ್ತವೆ ಮತ್ತು ಇಳಿಯುತ್ತಿರುತ್ತವೆ. ಅವು ಯಾವತ್ತಾದರೂ ಖಾಯಮಾಗಿದೆಯಾ? ನಮ್ಮ ದೇಹ ಅನ್ನುವುದು ಒಂದು ತೆರೆ. 50 ಅಥವಾ 60 ವರ್ಷ ಇಲ್ಲಿ ಇರುತ್ತದೆ, ಆಮೇಲೆ ಮರೆಯಾಗುತ್ತದೆ. ನಾವು ಏನು ಮಾಡಿದರೂ ಅದನ್ನು ಖಾಯಂಗೊಳಿಸಲು ಆಗುವುದಿಲ್ಲ. ನೀವು ಎಷ್ಟಾದರೂ ವಿಟಮಿನ್ ತೆಗೆದುಕೊಳ್ಳಿ ಅಥವಾ ಎಷ್ಟಾದರೂ ಕಾರ್ಬೋಹೈಡ್ರೇಟ್ಗಳು ತೆಗೆದುಕೊಳ್ಳಿ, ನಮ್ಮ ದೇಹವನ್ನು ಖಾಯಂಗೊಳಿಸಲು ಸಾಧ್ಯವೇ ಇಲ್ಲ. ನಾವು ನಮ್ಮ ದೇಹಕ್ಕೆ ಎಷ್ಟೇ ಬದಲಾವಣೆ ಮಾಡಲು ಪ್ರಯತ್ನಿಸಿದರೂ ಅಥವಾ ನಮ್ಮ ಚರ್ಮಕ್ಕಾಗಿ ಬ್ಯೂಟಿ ಪಾರ್ಲರ್ ಮೊರೆ ಹೋದರೂ ಕೂಡ ನಮ್ಮ ಚರ್ಮ ಸುಕ್ಕುಗಟ್ಟುವುದನ್ನು ತಡೆಯಲಾಗದು. ನಾವು ಹೊರಗೆ ಮಾಡಿದ್ದು ಒಳಕ್ಕೆ ತಾಗುವುದಿಲ್ಲ. ಒಳಕ್ಕೆ ಮುಪ್ಪು ಮಾಡೋ ಶಕ್ತಿ ತನ್ನ ಕೆಲಸವನ್ನು ತಾನು ಮಾಡುತ್ತಲೇ ಇರುತ್ತದೆ. ನಾವು ಎಷ್ಟೇ ಬಣ್ಣ ಬದಲು ಮಾಡಿಕೊಂಡರೂ ಅದು ಉಳಿಯುವುದಿಲ್ಲ. ಮನುಷ್ಯ ದೇಹವಿರಲಿ, ನಮ್ಮ ಕೀರ್ತಿ ಇರಲಿ ಅಥವಾ ನಮ್ಮ ಸಂಪತ್ತೇ ಇರಲಿ, ಯಾವುದೂ ಶಾಶ್ವತವಲ್ಲ. ಅವೆಲ್ಲ ತಾತ್ಕಾಲಿಕವಾದಂತಹ ಸತ್ಯ. ಅವುಗಳೂ ಕೂಡ ತೆರೆಗಳಿದ್ದಂತೆ ಅಷ್ಟೇ, ಹೀಗೆ ಬಂದು ಹಾಗೆ ಹೋಗುತ್ತವೆ. ಈಗ ನಮಗೆ ಅಧಿಕಾರ ಬಂದಿದೆ ಎಂದರೆ ನಾವು ಹೋದಲ್ಲಿ ಬಂದಲ್ಲಿ ನಮಗೆ ಅತಿಯಾದ ಗೌರವ ಸಿಗುತ್ತದೆ. ಹಾಗೆಂದ ಮಾತ್ರಕ್ಕೆ ನಾವು ಆ ಅಧಿಕಾರವನ್ನು ಅತಿಯಾಗಿ ತಲೆಗೆ ಹಚ್ಚಿಕೊಳ್ಳಬಾರದು. ಉದಾಹರಣೆಗೆ ಗಣಪತಿ ನೋಡಿ ಎಷ್ಟು ಸಂತೋಷವಾಗಿ ಇರುತ್ತಾನೆ. ಯಾರೋ ಗಣಪತಿಗೆ ಕೇಳಿದರಂತೆ, ನೀನು ಇಷ್ಟು ಸಂತೋಷವಾಗಿದ್ದೀಯಲ್ಲ ಹೇಗೆ ಅಂತ. ಅದಕ್ಕೆ ಗಣಪತಿ, ಇವತ್ತು ಯಾರು ನನ್ನ ಇಲ್ಲಿ ಕುಳ್ಳಿರಿಸಿ ಸಂಭ್ರಮ ಪಡುತ್ತಿದ್ದಾರೋ ಅವರೇ ಒಂದು ದಿನ ನನ್ನ ಇಲ್ಲಿಂದ ತೆಗೆಯುತ್ತಾರೆ ಎನ್ನುವುದು ನನಗೆ ಗೊತ್ತಿದೆ.
ಅದಕ್ಕಾಗಿ ನಾನು ಆರಾಮಾಗಿದ್ದೀನಿ ಅಂದನಂತೆ. ಹಾಗಾಗಿ ಬದುಕು ಬಂದಂತೆ ಸ್ವೀಕರಿಸಿ ಸುಖ ದುಃಖಗಳನ್ನು ಸಮನಾಗಿ ಸ್ವೀಕರಿಸುವ ಮನೋಭಾವವನ್ನು ನಾವೆಲ್ಲರೂ ಬೆಳೆಸಿಕೊಳ್ಳಬೇಕು. ಆಗ ಮಾತ್ರ ನಾವು ಬದುಕಿನಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯವಾಗುತ್ತದೆ.